Audio Jungle.
ಈ ಬಾರಿ ಕೆಂಪೇಗೌಡ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಸಮಾಜದ ಮುಖಂಡರ ಸಹಕಾರ ನೀಡುವಂತೆ, ಅಲ್ಲದೆ ಅರ್ಥಪೂರ್ಣವಾಗಿ ಆಚರಿಸಲು ನಿಮ್ಮೆಲ್ಲ ಸಹಕಾರ ಅತಿ ಮುಖ್ಯ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಏರ್ಪಡಿಸಿದ ಸಮುದಾಯದ ಸಭೆಯಲ್ಲಿ ಮಾತನಾಡಿದ ಅವರು, ಸುಮಾರು ಹದಿನೈದು ವರ್ಷಗಳಿಂದ ಒಕ್ಕಲಿಗರ ಯುವ ವೇದಿಕೆ ಮುಂದಾಳತ್ವದಲ್ಲಿ ಸಮುದಾಯದ ಎಲ್ಲ ಹಿರಿಯ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ನಡೆದುಕೊಂಡು ಬರುತ್ತಿದೆ. ಈ ಬಾರಿ ಜಯಂತಿಯನ್ನು ಮನೆಯ ಹಬ್ಬದ ರೀತಿಯಲ್ಲಿ ಪ್ರತಿಯೊಬ್ಬ ಒಕ್ಕಲಿಗ ಕುಲ ಬಾಂಧವರು ನಮಗೆ ಸಿಗುವ ಈ ಒಂದು ಜಯಂತಿಯನ್ನು ಎಲ್ಲರೂ ಒಗ್ಗಟ್ಟಿನಿಂದ ಯಾವುದೇ ರಾಜಕೀಯ ಭಾವನೆ ಬಿಟ್ಟು ಎಲ್ಲರೂ ಒಟ್ಟಾಗಿ ಆಚರಿಸಲು ನಿಮ್ಮೆಲ್ಲರ ಸಹಕಾರ ಮುಖ್ಯ. ಇಂದು ಈ ಸಭೆಯಲ್ಲಿ ಹಿರಿಯರ ಮಾರ್ಗದರ್ಶನದಂತೆ ಏನು ತೀರ್ಮಾನ ಆಗುತ್ತದೆ ಅದಕ್ಕೆ ಸಂಪೂರ್ಣ ಸಹಕಾರ ಇದ್ದು, ಒಬ್ಬ ಸೇವಕನಾಗಿ ಏನೇ ಸೂಚನೆ ನೀಡಿದರೂ ಅದನ್ನು ನಿಭಾಯಿಸಲು ಬದ್ಧ ಎಂದ ಅವರು, ಅಂದು ನಡೆಯುವ ಜಯಂತಿಯನ್ನು ಪರಮ ಪೂಜ್ಯ ಶಂಭುನಾಥ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ಆಚರಿಸಲು ನಾವೆಲ್ಲರೂ ಸೇರಿ ಈ ಬಾರಿಯ ಜಯಂತಿ ಆಚರಿಸೋಣ ಎಂದರು. ನಂತರ ಮಾತನಾಡಿದ ಕೆಂಪೇಗೌಡ ಸೇವಾ ಸಮಿತಿ ಅಧ್ಯಕ್ಷ ಎಂಎ ನಾಗರಾಜ್ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಬಿಡಿ ಚಂದ್ರೇಗೌಡ ಮಾತನಾಡಿ, ಹಿಂದಿನಿಂದಲೂ ಯುವಕರ ತಂಡ ಈ ಜಯಂತಿ ಆಚರಿಸಿಕೊಂಡು ಬಂದಿದ್ದು, ಒಕ್ಕಲಿಗರ ಸಮುದಾಯ ಎಲ್ಲರೂ ಸಹಕಾರ ನೀಡಿದ್ದು, ಯಾವುದೇ ಗೊಂದಲಗಳಿಗೆ ಅವಕಾಶ ನೀಡದಂತೆ ಅದ್ದೂರಿಯಾಗಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಸಮಾಜದ ಗಿರಿಸ್ವಾಮಿ ಗೌಡ, ರಾಜೇಗೌಡ, ನಿಶಾಂತ್ ಸೇರಿದಂತೆ ಇತರರು ಸಲಹೆ ಸೂಚನೆ ನೀಡಿದರು.
ಕಾರ್ಯಕ್ರಮ ಸಕ್ಸಸ್ ಆಗೋದಿಲ್ಲ. ನೀವು ಪದಾಧಿಕಾರಿಗಳನ್ನ ಎಲ್ಲ ಭಾಗದಲ್ಲೂ ತಗೊಂಡು ಎಲ್ಲರಿಗೂ ಸಮಾನತೆ ಕಂಡು ಒಂದು ವ್ಯಕ್ತಿತ್ವದ ಕೊಟ್ಟಾಗ ಮಾತ್ರ ಈ ಕಾರ್ಯಕ್ರಮ ಸಕ್ಸಸ್ ಸಕ್ಸಸ್ ಆಗುತ್ತೆ. ಅದನ್ನು ಫಸ್ಟ್ ನೀವು ಅಧ್ಯಕ್ಷರಿದ್ದಾರೆ, ಶಾಸಕರಿದ್ದಾರೆ, ನಾಗರಾಜ್ ಎಲ್ಲ ಇದ್ದಾರೆ. ಫಸ್ಟ್ ಯಾಕಂದ್ರೆ ಜನ ಸೇರಿಸ್ಬೇಕು ಅಂದರೆ ಏನು ನೀವು ಪದಾಧಿಕಾರಿಗಳು ನೇಮಕ ಮಾಡ್ತಿರ್ತೀರಾ, ಅವ್ರನ್ನ ಸರಿಯಾದ ರೀತಿಲಿ ಈಗ ನಾಗರಾಜ್ ಹೇಳ್ದಂಗೆ ಮತ್ತೊಬ್ಬರಿಗೆ ಕೊಡಿ, ಇನ್ನೊಬ್ರಿಗೆ ಕೊಡಿ, ಯಾಕೆಂತಂದ್ರೆ ಕೊಡಿ ಇನ್ನೊಬ್ಬರಿಗೆ, ಯಾಕೆಂದ್ರೆ ಒಬ್ಬರೇ ಮಾಡ್ತಾರೆ ಅನ್ನೋದು ಇನ್ನೊಬ್ರಿಗೆ ಇಬ್ರು ಕೊಡಿ, ಒಬ್ಬರೊಬ್ಬರು ಚೇಂಜ್ ಮಾಡ್ಕೊಡಿ, ಅವರು ಮಾಡಲಿ. ಯಾಕೆಂತಂದ್ರೆ ನಾವೆಲ್ಲ ಇರ್ಬೇಕಾದ್ರೆ ಎಲ್ಲ ಕಡೆ ಇರ್ಬೇಕ್ರಿಂದ ಜನ ಸೇರ್ಬೇಕು ಅಂದರೆ ಎಲ್ಲ ಭಾಗದಲ್ಲೂ ಹರೇಹಳ್ಳಿ ಇರ್ಬೋದು, ಈ ಕಡೆ ಕುಕ್ಕೋಡು ಇರ್ಬೋದು, ಈ ಕಡೆ ಆ, ಮಾದೇಹಳ್ಳಿ ಇರ್ಬೋದು.
ದೃಷ್ಟಿಯಿಂದ ನಾವು ಮುಂದೆ ಹೋಗ್ತಕ್ಕಂಥದ್ದನ್ನು ಮಾಡ್ತೀವಿ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಏನಂದರೆ, ಗೊಂದಲಕ್ಕೆ ಅವಕಾಶವನ್ನು ಮೊದಲು ಮಾಡಬಾರ್ದು. ಗೊಂದಲಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಿದರೆ ಕಾರ್ಯಕ್ರಮನೂ ಯಶಸ್ವಿ ಆಗುತ್ತೆ, ಸಮಾಜನೂ ಯಶಸ್ವಿ ಆಗುತ್ತೆ, ಇರ್ತಕ್ಕಂಥ ನಿರ್ಧಾರಗಳು ಸಹ ಯಶಸ್ವಿ ಆಗ್ತವೆ. ಏನಾಗುತ್ತೆ, ಹಿಂದೆ ಏನೋ ಆಗಿತ್ತು, ಮುಂದೆ ಏನೋ ಆಗುತ್ತೇನೋ, ಗೊಂದಲಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥದ್ದು ಬೇಡ ಅಂತಕ್ಕಂಥದ್ದು ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು.
ಇದೇ ವೇಳೆ ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಗಿರೀಶ್, ಕೆಂಪೇಗೌಡ ಸೇವಾ ಸಮಿತಿ ಅಧ್ಯಕ್ಷ ಬಸವರಾಜ್, ಮಾಜಿ ಮುಖ್ಯಾಧಿಕಾರಿ ಎಸ್ಟಿ ಮಂಜುನಾಥ್, ಮಹಿಳಾ ಅಧ್ಯಕ್ಷೆ ಭಾರತಿಗೌಡ, ಗೌರವಾಧ್ಯಕ್ಷ ಪೃಥ್ವಿ, ಉಪಾಧ್ಯಕ್ಷ ಎಂಡಿ ದಿನೇಶ್, ಅಬಿಗೌಡ, ಗಣೇಶ್, ದೀಪು, ಡಾಕ್ಟರ್ ರಾಜ್ಚರಣ್, ಕಸಬಾ ಅಧ್ಯಕ್ಷ ಮಾನಮಂಜೇಗೌಡ, ಲೋಹಿತ್, ಖಜಾಂಚಿ ನಾರಾಯಣ್, ಪ್ರಧಾನ ಕಾರ್ಯದರ್ಶಿ ಗಣೇಶ್, ಸತೀಶ್ ಇತರರು ಇದ್ದರು. Ganesh, TV forty six news Kannada, Belur.